ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ರೀ. ನಮ್ಮ ಅಜ್ಜಿ ಯಾವ ಥರ ಮೆತ್ತಿ ಪಲ್ಯ ಮಾಡ್ತೀರಂತೇಳಿ ನಿಮಗೆ ಕೂಡ ತೋರಿಸ್ಕೊಡಕತ್ತೇನೆ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ರೀ. ಒಂದು ರೊಟ್ಟಿ ತಿನ್ನೋರ ಎರಡು ಮೂರು ರೊಟ್ಟಿ ತಿನ್ಬೋದು ರೀ, ಅಷ್ಟು ಮಸ್ತ್ ಇರ್ತೈತೆ ರೀ. ಮತ್ತು ಭಾಳ ಸಿಂಪಲ್ ಕೂಡ ಐತ್ರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ಯಾವ ಥರ ಮಾಡೇನಂತೇಳಿ ತೋರಿಸ್ಕೊಡ್ತೇನೆ ರೀ. ಇವಾಗ ಒಂದು ಪಾತ್ರೆ ಇಟ್ಟೇನಿ ರೀ. ಪಾತ್ರೆ ಚೆನ್ನಾಗಿ ಕಾಯಬೇಕು. ಮೆತ್ತಿ ಪಲ್ಯ ರೀ ಯಾವಾಗಲೂ ಸ್ವಲ್ಪ ಎಳಿ ಇದ್ರೆ ಭಾಳ ಚೆನ್ನಾಗಿ ಆಗ್ತೈತ್ರಿ. ಫಸ್ಟ್ ಎಲ್ಲ ಪಲ್ಯನ ಸೋಸಿಟ್ಕೊಂಡು ತೊಳೆದ್ಬಿಟ್ಟು ಒಂದು ಜಾಳ್ಗಿದ ಬುಟ್ಟಿ ಅಥವಾ ಯಾವುದಾದ್ರೂ ನೀರು ಬಸಿಯುವಂಥ ಬುಟ್ಟಿ ಒಳಗೆ ಹಾಕ್ಬೇಕ್ರಿ. ಆಮೇಲೆ ನೀರೆಲ್ಲ ಬಸಿದ ನಂತರ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಯಾವಾಗಲೂ ಒಬ್ಬೊಬ್ರ ಕಟ್ ಮಾಡಿ ತೊಳಿತಾರ್ರಿ, ಆ ಥರ ತೊಳಿಬಾರ್ದು. ಅದರಲ್ಲಿ ಇರುವಂಥ ಎಲ್ಲ ಪೌಷ್ಟಿಕಾಂಶ ಎಲ್ಲ ಹೋಗಿಬಿಡ್ತೈತಿ. ಆ ಥರ ಮಾಡಬಾರ್ದ್ರಿ. ಈ ಥರ ಮಾಡೋದ್ರಿಂದ ಪಲ್ಯ ಕೂಡ ತುಂಬಾ ಚೆನ್ನಾಗಿ ಆಗ್ತೈತಿ. ಇವಾಗ ನೋಡ್ರಿ, ಪಾತ್ರೆ ಕಾದೈತಿ. ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕೇನ್ರಿ. ಪಲ್ಯ ಕೂಡ ರೀ ನೀವು ನೋಡಿ ತೊಗೊಂಬಂದ ಸಣ್ಣ ಕಡಿ ಇರ್ತೈತ್ರಲ್ಲ, ಆ ಥರದ್ದು ನೋಡಿ ತೊಗೋಬೇಕು. ಆ ಥರ ಪಲ್ಯ ತೊಗೋದ್ರಿಂದ ಕೈ ಆಗಂಗಿಲ್ಲ ರೀ ಜಾಸ್ತಿ. ಇವಾಗ ಜೀರಿಗೆ ಮತ್ತು ಸಾಸಿವೆ, ಆಮೇಲೆ ಒಂದು ಈರುಳ್ಳಿ, ಆಮೇಲೆ ಹಸಿ ಮೆಣಸಿನ್ಕಾಯಿ ರೀ. ನೀವು ಹಸಿ ಮೆಣಸಿನ್ಕಾಯಿ ನೀವು ಪೇಸ್ಟ್ ಕೂಡ ಹಾಕೋಬೋದು ರೀ. ಪೇಸ್ಟ್ ಹಾಕೋದ್ರಿಂದ ಎಲ್ಲ ಕಡೆ ಖಾರ ಚೆನ್ನಾಗಿ ಮಿಕ್ಸ್ ಆಗ್ತೈತಿ. ನಾನಿಲ್ಲಿ ಕಟ್ ಮಾಡಿ ಹಾಕೇನಿ ರೀ. ನೋಡ್ಬೋದು, ಇವಾಗ ಸ್ವಲ್ಪ ಫ್ರೈ ಆಗೈತ್ರಿ. ಫ್ರೈ ಆದ ನಂತರ ಬೆಳ್ಳುಳ್ಳಿ ಮತ್ತು ಜೀರಿಗೆ ನಾನು ಕುಟ್ಟಿ ಕಶಿಂಗ ಹಾಕೋತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಯಾವುದೇ ನೀವು ಪಲ್ಯ ಮಾಡಬೇಕಾದ್ರೆ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕ್ರಿ. ಬೆಳ್ಳುಳ್ಳಿ ಜಾಸ್ತಿ ಹಾಕೋದ್ರಿಂದ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಜೀರಿಗೆ ಕೂಡ ಒಂದು ಸ್ವಲ್ಪ ಹಾಕೇನ್ರಿ, ಯಾಕಂದ್ರೆ ಜೀರಿಗೆನ ಪುಡಿ ಆಯ್ತಂದ್ರೆ ಸ್ಮೆಲ್ ಕೂಡ ಚೆನ್ನಾಗಿ ಬರ್ತೈತ್ರಿ, ಹಾಗೆ ಟೇಸ್ಟ್ ಕೂಡ ಮಸ್ತ್ ಇರ್ತೈತ್ರಿ. ಇಷ್ಟು ಎಲ್ಲ ಇವಾಗ ಏನಾಗಬೇಕಿದೆ, ಚಂದ ಫ್ರೈ ಆಗ್ಬೇಕ್ರಿ. ಈರುಳ್ಳಿ ಕೂಡ ನೀವು ಜಾಸ್ತಿ ಕೂಡ ಹಾಕೋಬೋದ್ರಿ. ಇಲ್ಲಿ ಇದಕ್ಕೆ ಒಂದು ಸ್ವಲ್ಪ ರೀ ಒಂದು ಚಿಟಿಕೆ ಆಗುವಷ್ಟು ಹಿಂಗೆ ಹಾಕ್ತಾ ಇದ್ದೀನಿ ನಾನು. ಹಿಂಗೆ ಹಾಕೋದ್ರಿಂದ ಕಲರ್ ಕೂಡ ಚೆನ್ನಾಗಿ ಬರ್ತೈತ್ರಿ, ಟೇಸ್ಟ್ ಕೂಡ ಚಲೋ ಇರ್ತೈತಿ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದ್ರಿ. ಹಿಂಗನ್ನು ಬಳಸ್ಬೇಕ್ರಿ. ಇವಾಗ ಒಂದು ಸ್ವಲ್ಪ ಅರ್ಶಿನ ಪುಡಿ ರೀ. ಇಷ್ಟು ಎಲ್ಲ ಆದ ನಂತರ ಇದಕ್ಕೆ ನಾವೇನು ಕಟ್ ಮಾಡಿ ಇಟ್ಕೊಂಡಿನ್ರಲ್ಲ ಮೆತ್ತಿ ಪಲ್ಯ, ಅದನ್ನು ಹಾಕ್ತಾ ಇದ್ದೀನಿ. ಇದು ತುಂಬ ಎಳಿ ಐತ್ರಿ, ನೀವು ನೋಡ್ಬೋದು ಎಷ್ಟು ಜಾಸ್ತಿ ಕಾಣಿಸ್ತೈತಿ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಅಗದಿ ಕರಿಗೆ ಇಷ್ಟ ಆಗ್ತೈತ್ರಿ ಇದು. ಈಗ ಚಂದ ಇದನ್ನೆಲ್ಲ ಏನು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕ್ರಿ. ಮೆತ್ತಿ ಪಲ್ಯ ಯಾರಿಗೆಲ್ಲ ಇಷ್ಟ ಅಂತೇಳಿ ನಂಗೆ ಕಮೆಂಟ್ ಕೂಡ ಮಾಡಿರಿ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ರೀ ಮೆತ್ತಿ ಪಲ್ಯ. ಇವಾಗ ಇದನ್ನು ನೋಡ್ರಿ ಚಂದ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಇದೆಲ್ಲ ಒಂದು ಸ್ವಲ್ಪ ಏನು ಎಣ್ಣೆ ಒಳಗೆ ಫ್ರೈ ಆದಂಗೆ ಎಲ್ಲ ಏನು ಜಾಸ್ತಿ ಇತ್ರಲ್ಲ ಕರಿಗೆ ಕಶಿಂಗ ಸ್ವಲ್ಪನ ಆಗ್ತೈತಿ. ತೋರಿಸ್ತೇನೆ ನೋಡ್ರಿ. ನೋಡ್ರಿ ಅಷ್ಟು ಎಲ್ಲ ತುಂಬಿತ್ತಿಲ್ಲ ಪಾತ್ರೆ. ಇವಾಗ ನೋಡ್ರಿ ಇಷ್ಟ ಆಯಿತು. ಯಾಕಂದ್ರೆ ಮೆತ್ತಿ ಪಲ್ಯ ಎಳಿದಿತ್ರಿ. ಇದಕ್ಕಿನ್ನ ಒಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕ್ರಿ. ಯಾವುದೇ ಪಲ್ಯ ಮಾಡ್ಬೇಕಾದ್ರೆ ಒಂದು ಚೂರ ರೀ ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕೋದ್ರಿಂದ ಟೇಸ್ಟ ಮಸ್ತ್ ಬರ್ತೈತಿ. ಆಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಮೊದಲು ಹಾಕ್ರೆ ಏನಾಗ್ತೈತ್ರಿ, ಭಾಳ ಕಾಣ್ತೈತ್ರಿ. ಆವಾಗ ಉಪ್ಪು ಹೆಚ್ಚಾಗೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಪೂರ್ತಿ ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಉಪ್ಪು ಹಾಕೋದ್ರಿಂದ ಕರೆಕ್ಟ ನಮ್ಗೆ ಅಳತಿ ಸಿಗ್ತೈತ್ರಿ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾನು ಶೇಂಗಾ ಕಾಳು ರೀ, ಹುರಿದು ಬಿಟ್ಟ ಶೇಂಗಾ ಕಾಳು ಈ ಥರ ನೋಡ್ರಿ, ಭಾಳ ಸಣ್ಣ ಮಾಡ್ಕೋದಿಲ್ಲ, ಈ ಥರ ಮೊಟ್ಟೆ ಮೊಟ್ಟೆ ಇರಬೇಕು. ಭಾಳ ಸಣ್ಣ ಮಾಡ್ರೆ ಅಷ್ಟೊಂದು ಟೇಸ್ಟ್ ಹತ್ತಂಗಿಲ್ಲ. ಈ ಥರ ನೀವು ನೋಡ್ರಿ ಎಲ್ಲ ಥರ ಮೊಟ್ಟೆ ಮೊಟ್ಟೆ ಇರಬೇಕು. ಆ ಥರ ಸಣ್ಣ ಮಾಡಿ ಹಾಕೋದ್ರಿಂದ ತಿನ್ನೋ ಮುಂದೆ ನಿಮ್ಗೆ ಭಾಳ ಮಸ್ತ್ ಬರ್ತೈತ್ರಿ, ಮಸ್ತ್ ಹತ್ತೈತಿ. ಆಮೇಲೆ ಮತ್ತು ಇದನ್ನು ಪುಡಿ ಮಾಡಿ ಹಾಕಿತು ಅಂದ್ರೆ ಭಾಳ ಪಲ್ಯ ಅಷ್ಟೊಂದು ಟೇಸ್ಟ್ ಹೋಗಿಬಿಡ್ತೈತಿ. ಅದಕ್ಕೆ ಯಾವಾಗಲೂ ಶೇಂಗಾ ಕಾಳು ಈ ಥರ ರೀ, ನಾನು ಕುಟ್ಟೋ ಕಲ್ಲು ಏನಿರ್ತೈತಿಲ್ಲ, ಕಲ್ಲು ಒಳಗೆ ಒಂದು ಸ್ವಲ್ಪ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ರೀ, ಅಷ್ಟೇ ಸಣ್ಣ ಟೀ ಸ್ಪೂನ್ ಆಗುವಷ್ಟು ಒಂದು ಸ್ವಲ್ಪ ಕೊಬ್ಬರಿ ಪುಡಿ ಕೂಡ ಹಾಕ್ತಾಯಿದ್ದೀನಿ. ನೀವು ಬೇಳೆ ಹಾಕೋದಕ್ಕಿಂತ ಈ ಥರ ಶೇಂಗಾ ಕಾಳು ಮತ್ತು ಕೊಬ್ಬರಿ ಪುಡಿ ಹಾಕೋದ್ರಿಂದ ಭಾಳ ಮಸ್ತ್ ಆಗ್ತದೆ. ಇದಕ್ಕೆ ನಾನು ನೋಡ್ರಿ ನೀರದು ಏನೂ ಹಾಕಿಲ್ಲ. ಸ್ವಲ್ಪ ಪ್ಲೇಟ್ ಮುಚ್ಚ ಒಂದು 2-3 ನಿಮಿಷ ಅದು ಚೆನ್ನಾಗಿ ಕುದಿಬೇಕು. ಉಪ್ಪಿನ ನೀರಿನ ಅಂಶ ಆಗಿರ್ಬೋದು ಅಥವಾ ಎಳಿ ಪಲ್ಯ ಇರ್ತೈತ್ಲ ಅದು ಕೂಡ ನೀರು ಬಿಡ್ತೈತ್ರಿ. ಇದಕ್ಕೆ ನೀವು ನೀರು ಹಾಕಬೇಡ್ರಿ. ಎಳಿ ಇತ್ತಂದ್ರೆ ಪಲ್ಯ ಅಥವಾ ಜರ ಬಿರ್ಸದು ಅನ್ಸಕೈತಂದ್ರೆ ಸ್ವಲ್ಪ ಹಾಕ್ಬೋದು. ಎಳಿ ಇತ್ತಂದ್ರೆ ನೀರು ಹಾಕೋದಿಲ್ರಿ. ನೋಡ್ಬೋದು ಇವಾಗ ಹವೆ ಮೇಲೆ ಚೆನ್ನಾಗಿ ಕುದ್ದಿರ್ತೈತ್ರಿ ಅದ. ನೋಡ್ರಿ ಈ ಥರ ಆಗೈತಿ ಪಲ್ಯ, ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ. ಇದ್ರ ಜೊತೆ ಸ್ವಲ್ಪ ಮೊಸರು ಇತ್ತಂದ್ರೆ 2 ಇಲ್ಲ ನಾವು 3 ರೊಟ್ಟಿ ತಿನ್ಬೋದು ರೀ, ಅಷ್ಟು ಮಸ್ತ್ ಇರ್ತೈತ್ರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ ಲೈಕ್ ಮಾಡೋದು ಮರಿಬ್ಯಾಡ್ರಿ.